ಸಮ್ಮೇಳನಕ್ಕೆ ಹೊರಟ ಸರ್ಕಾರಿ ನೌಕರರು. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸರ್ಕಾರಿ ನೌಕರರ ಬೃಹತ್ ಸಮ್ಮೇಳನ. ಚಿಂತಾಮಣಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕೇಂದ್ರ ಸಮಿತಿಯಿಂದ ಫೆಬ್ರವರಿ ಇಪ್ಪತ್ತೇಳರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸರ್ಕಾರಿ ನೌಕರರ ಬೃಹತ್ ಸಮ್ಮೇಳನ ನಡೆಯಲಿದ್ದು, ಅದರ ಸಲುವಾಗಿ ಇಂದು ಬೆಳಗ್ಗೆ ಸರ್ಕಾರಿ ನೌಕರರ ಭವನದ ಮುಂದೆಯಿಂದ ಸುಮಾರು ಹದಿಮೂರು ಬಸ್ಸುಗಳಿಗೆ ತಾಲೂಕು ಘಟಕದ ಅಧ್ಯಕ್ಷರಾದ ಮುನಿರೆಡ್ಡಿ, ತಹಸೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಆನಂದ್, ನಗರಸಭೆ ಪೌರಾಯುಕ್ತ ಚಲಪತಿ ಇಂದು ಬಸ್ಸುಗಳಿಗೆ ಚಾಲನೆ ನೀಡಿದರು. ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಮುನಿರೆಡ್ಡಿ ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನ ಮತ್ತು ಕಾರ್ಯಾಗಾರಕ್ಕೆ ಚಿಂತಾಮಣಿಯಿಂದ ಹದಿಮೂರು ಬಸ್ಸುಗಳಿಂದ ಸುಮಾರು ಸಾವಿರದ ನೂರು ಬೃಹತ್ ಸಂಖ್ಯೆಯಲ್ಲಿ ಕಾರ್ಯನಿಂದ ಹೋರಾಟ ಇದ್ದು ಸಂತೋಷದ ಸುದ್ದಿಯಾಗಿದೆ. ನೌಕರರು ಎಲ್ಲ ಇಲಾಖೆಗಳಿಂದ ಅಧ್ಯಕ್ಷರುಗಳು ಅತ್ಯಂತ ಕ್ರಿಯಾಶೀಲಗಳಾಗಿ ನಮಗೆ ಸಹಕರಿಸುತ್ತಿದ್ದಾರೆ. ಅತ್ಯಂತ ಯಶಸ್ವಿ ಮಾಡಲು ಕಾರಣಭೂತರಾಗಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ಎಂದರು. ನಂತರ ತಹಸೀಲ್ದಾರ್ ಸುದರ್ಶನ್ ಯಾದವ್ ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ, ನಗರಸಭೆ ಪೌರಾಯುಕ್ತರು ಚಲಪತಿ ಮಾತನಾಡಿ, ಇಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸರ್ಕಾರಿ ನೌಕರರ ಬೃಹತ್ ಸಮ್ಮೇಳನ ನಡೆಯುತ್ತಿದ್ದು, ವಿವಿಧ ಬೇಡಿಕೆಗಳು ಸರ್ಕಾರ ಇಡಿಸುವ ನಮ್ಮ ಭರವಸೆ ನಮಗೆ ಇದೆ. ಎಲ್ಲರೂ ಸಮ್ಮೇಳನಕ್ಕೆ ಹೊರಟಿರುವವರಿಗೆ ಶುಭವಾಗಲಿ ಎಂದು ಶುಭ ಹಾರೈಸಿದ್ದರು. ಈ ಸಂದರ್ಭದಲ್ಲಿ ಹಲವಾರು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಎಲ್ಲ ಇಲಾಖೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಚಾಲನೆ ಕೊಡಿ ಸರ್ ಹಂಗೆ. ಮಾತಾಡ್ತೀರಾ ಯಾರಾದ್ರು? ಹೇಳ್ಬಿಡಿ.
ಈ ದಿನ ಕರ್ನಾಟಕ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥ ಮುನಿರೆಡ್ಡಿ ಅವರ ಸಾರಥ್ಯದಲ್ಲಿ ಚಿಂತಾಮಣಿ ಸಮಸ್ತ ಎಲ್ಲ ಸರ್ಕಾರಿ ನೌಕರರು ಇವತ್ತು ರಾಜ್ಯ ಮಟ್ಟದ ಮಹಾಸಮ್ಮೇಳನಕ್ಕೆ ತೆರಳ್ತಾ ಇದ್ದೀವಿ. ನಮ್ಮ ಡಿಮ್ಯಾಂಡ್ಸ್ ಏನಾದ್ರು ಫುಲ್ಫಿಲ್ ಆಗಲಿಲ್ಲ ಅಂದ್ರೆ ಇನ್ನು ಇದರಷ್ಟು ಬೃಹತ್ತಾಗಿ ಸರ್ಕಾರ ಫುಲ್ಫಿಲ್ ಆಗುತ್ತೆ ಅನ್ಕೊಂಡಿದ್ದೀವಿ. ಆಗಲಿಲ್ಲ ಅಂದ್ರೆ ಇದು ಮತ್ತಷ್ಟು ಜನನ ಅವರ ನೇತೃತ್ವದಲ್ಲಿ ನಾವು ಇಲ್ಲಿಂದ ಚಿಂತಾಮಣಿ ಹೊರಡಲಿದ್ದೇವೆ. ಸೊ ಎಲ್ರಿಗೂ ಶುಭವಾಗಲಿ, ಧನ್ಯವಾದಗಳು.
ತಹಶೀಲ್ದಾರ್
ಸಮಸ್ತ ನಮ್ಮ ತಾಲೂಕಿನ ನೌಕರರಿಗೆ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ದೇವರೊಳ್ಳೇದು ಮಾಡಲಿ, ಹೋಗ್ಬಿಟ್ಟು ಬನ್ನಿ.
ನಮ್ಮ
ಇವತ್ತು ಬೆಂಗಳೂರಿಗೆ ನಮ್ಮ ಸಮಾವೇಶಕ್ಕೆ ಹೋಗ್ತಾ ಇದ್ದಾರೆ. ಎಷ್ಟು ಹನ್ನೆರಡು ಬಸ್ ಚಿಂತಾಮಣಿ ಹನ್ನೆರಡು ಬಸ್ಸು ಎಲ್ಲ ಇಲಾಖೆಗಳಿಂದನೂ ಭಾಗವಹಿಸ್ತಾ ಇದ್ದಾರೆ. ಎಲ್ಲರಿಗೂ ಶುಭ ಆಗಲಿ. ನಮ್ಮ ಸರ್ಕಾರಿ ನೌಕರರ ಏನು ಬೇಡಿಕೆಗಳಿವೆ ಅವು ಈಡೇರಲಿ ಅಂತ ಹಾರೈಸ್ತಾ ಇರೋದು.
ನಮ್ಮ ಅತಿ ಹೆಚ್ಚಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನ ಮತ್ತು ಕಾರ್ಯಾಗಾರಕ್ಕೆ ಚಿಂತಾಮಣಿ ತಾಲೂಕಿನಿಂದ ಹನ್ನೆರಡು ಬಸ್ಸುಗಳಿಂದ ಸುಮಾರು ಸಾವಿರದ ನೂರು ಸಂಖ್ಯೆಯಲ್ಲಿ ಬೃಹತ್ ಸಂಖ್ಯೆಯಲ್ಲಿ ನಾವು ಚಿಂತಾಮಣಿ ತಾಲೂಕಿನಿಂದ ಓಡ್ತಾ ಇರ್ತಕ್ಕಂಥದ್ದು ಸಂತಸ ಸುದ್ದಿಯನ್ನ ಅಂತೇಳಿ ಹಂಚಿಕೊಳ್ತಾ, ನಮ್ಮ ನೌಕರರು ಎಲ್ಲ ಇಲಾಖೆಗಳಿಂದ ವಿವಿಧ ವೃಂದಗಳ ಅಧ್ಯಕ್ಷರು ಅತ್ಯಂತ ಕ್ರಿಯಾಶೀಲರಾಗಿ ನಮಗೆ ಸಹಕರಿಸ್ತಾ ಅತ್ಯಂತ ಯಶಸ್ವಿ ಮಾಡಲು ಅವರು ಕಾರಣೀಭೂತರಾಗಿದ್ದಾರೆ. ಅವರಿಗೆಲ್ಲರೂ ಸಹ ಧನ್ಯವಾದಗಳನ್ನ ಎಲ್ಲ ವೃಂದ ಸಂಘಟನೆಗಳಿಗೆ ತಿಳಿಸ್ತಾ, ಮತ್ತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ನೆಚ್ಚಿನ ಯುವ ಆಗಿರ್ತಕ್ಕಂಥ ಆನಂದ್ ಸರ್ ಅವರು ಮತ್ತು ಚಲಪತಿ ಸರ್ ಅವರು ಪೌರಾಯುಕ್ತ ಕ್ರಿಯಾಶೀಲರು, ದಕ್ಷರು, ಇವರಿಬ್ಬರು ಅಧಿಕಾರಿಗಳು ಚಾಲನೆಯನ್ನು ನೀಡುವ ಮೂಲಕ ನಮ್ಮ ನೌಕರ ನೌಕರರಿಗೆ ಶುಭವನ್ನು ಹಾರೈಸಿದ್ದಾರೆ. ಅವರಿಗೆ ಸರ್ಕಾರಿ ನೌಕರ ಸಂಘ ಚಿಂತಾಮಣಿ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ, ನಾವು ಈ ಮಹಾಸಮ್ಮೇಳನಕ್ಕೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ನೌಕರರು ಬರ್ತಾ ಇರೋದ್ರಿಂದ ಅವರಿಗೆ ವಿಶೇಷವಾಗಿರ್ತಕ್ಕಂಥ ವಾಹನ ಸೌಲಭ್ಯವನ್ನ ಮಾಡಿದ್ದೀವಿ. ಎರಡು ಎರಡು ಬಸ್ಗಳನ್ನ ಮಾಡಿದ್ದೀವಿ. ಅದೇ ರೀತಿ ಸುಮಾರು ಒಟ್ಟು ಹನ್ನೆರಡು ಬಸ್ಗಳನ್ನ ನಾವು ಇಲ್ಲಿಂದ ಓಡ್ತಾ ಇದ್ದೀವಿ. ಬೆಳಗಿನ ತಿಂಡಿಯನ್ನ ದೇವನಹಳ್ಳಿ ಬಳಿ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಮಧ್ಯಾಹ್ನದ ಊಟ ವ್ಯವಸ್ಥೆ ಇದೆ. ಹಾಗಾಗಿ ಎಲ್ಲ ನೌಕರರು ಹೆಚ್ಚಿನ ಸಂಖ್ಯೆಯಲ್ಲಿ, ನಾವು ನಿರೀಕ್ಷೆಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ, ಈಗ ಸಮಯದ ಅಭಾವ ಇರೋದ್ರಿಂದ ನಮ್ಮ ಇ ಒ ಸರ್ ಅವರು ಇ ಒ ಸರ್ ಅವರು ಶುಭ ಇ ಒ ಸರ್ ಅವರು ಶುಭವನ್ನು ಹಾರೈಸಲಿಕ್ಕೆ ಒಂದೆರಡು ಮಾತನ್ನ ಮಾತಾಡಬೇಕಾಗಿ ಅವ್ರನ್ನ.